ಮುಸ್ಲಿಂ ಬಾಂಧವರು ಬಂದು ಅವರು ಪಾನಕ ಹಂಚಿ, ಅವರು ಹೂವುಗಳನ್ನು ಚೆಲ್ಲಿ, ಇನ್ನೇನು ಬೇಕು ನನ್ನ ಚಿಕ್ಕಬಳ್ಳಾಪುರಕ್ಕೆ? ಸರ್, ನಿಜಕ್ಕೂ ಇವತ್ತೊಂದು ಅದ್ಭುತವಾದ ದಿನ. ನಿಜಕ್ಕೂ ನಂಗೆ ರೋಮಾಂಚನ ಆಯಿತು. ನನಗೆ ಗೊತ್ತಿಲ್ಲ ಅಷ್ಟೊಂದು ಜನ ಇದ್ದಾರೆ ಅಂತ. ನಾನು ಮುಂದೆ ಹೋಗ್ತಿದ್ದೆ, ಆಮೇಲೆ ಯಾರೋ ಹೇಳಿದ್ರು ಈ ಥರ ಸಾವಿರಾರು ಬೈಕ್ ಹಿಂದ್ಗಡೆ ಸೇರಿದೆ ಅಂತ. ನಿಜಕ್ಕೂ ರೋಮಾಂಚನ ಆಯಿತು. ಶ್ರೀರಾಮನ ಹೆಸರಿನಲ್ಲಿ ಚಿಕ್ಕಬಳ್ಳಾಪುರದ ಎಲ್ಲ ಪ್ರಬುದ್ಧ ಜನತೆ, ವಿಶೇಷವಾಗಿ ನನ್ನ ಯುವ ಜನತೆ ಇವತ್ತು ಶ್ರೀರಾಮನ ಹೆಸರು ಹೇಳ್ಕೊಂಡು ಹೆಜ್ಜೆ ಹಾಕಿದ್ವಿ. ಇದೇ ರೀತಿಯಲ್ಲಿ ಶ್ರೀರಾಮನ ಆದರ್ಶಗಳನ್ನು ಪಾಲಿಸ್ತಾ ಒಂದು ನವ ಚಿಕ್ಕಬಳ್ಳಾಪುರವನ್ನು ನಾವೆಲ್ಲರೂ ಸೇರಿ, ಎಲ್ಲರ ಜೊತೆ ಸೇರಿ ಕಟ್ಟುವಂಥ ಸಂಕಲ್ಪವನ್ನು ಇವತ್ತು ಮಾಡಿದ್ದೀವಿ.
ಸಂದೀಪ್ ರೆಡ್ಡಿ ನಾಯಕತ್ವವನ್ನು ಒಪ್ಪಿ ಹಲವಾರು ಜನ ನಿಮಗೆ ಕೈ ಜೋಡಿಸುವಂಥ ಕೆಲಸ ಆಗಿದೆ. ನಿಮಗೆ ಒಂದು ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಯುವಕರು ಕೂಡ ನಿಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕುವಂಥ ಕೆಲಸ ಆಗಿದೆ. ಅವ ಯುವಕರಿಗೆ ಏನು ಹೇಳ್ತೀರಿ ಸರ್ ಈ ಒಂದು ದಿನದಲ್ಲಿ?
ನಾನು ಮೊದಲನೇದಾಗಿ ಏನು ಹೇಳ್ತೀನಿ, ಸಂದೀಪ್ ರೆಡ್ಡಿ ನಾಯಕತ್ವ ಅಂತೇನಿದೆ ಅದಕ್ಕೆ ನಾನು ಒಪ್ಪೋದೇ ಇಲ್ಲ. ನಾಯಕನಿಲ್ಲದ ಸಮಾಜ ನನ್ನ ಕನಸು ಅಂತ ನಾನು ಯಾವತ್ತೂ ಹೇಳಿದ್ದೀನಿ. ಪ್ರತಿಯೊಬ್ಬ ಯುವಕನೂ ನನಗೆ ನಾಯಕನೇ. ಪ್ರತಿಯೊಬ್ಬ ಯುವಕನಲ್ಲೂ ಒಂದು ಕನಸಿರ್ತದೆ. ಪ್ರತಿಯೊಬ್ಬ ಯುವಕ ಕೂಡ ಅವ್ರ ಮನೆಯಲ್ಲಿ ಹೀರೋನೇ. ಆ ಥರ ಇರೋದ್ರಿಂದ ನಾನು ಅವ್ರಿಗೆ ಒಬ್ಬ ಅಣ್ಣನಾಗಿ, ಒಬ್ಬ ಮಾರ್ಗದರ್ಶನಕ್ಕಾಗಿ ನಿಂತ್ಕೊತೀನಿ ಬಿಟ್ಟರೆ ನಾನು ಯಾವತ್ತೂ ಯಾರಿಗೂ ನಾಯಕನಾಗುವಂಥ ಕೆಲಸ ಮಾಡೋದಿಲ್ಲ. ಅದೇ ರೀತಿ ಇವತ್ತು ನಾವೆಲ್ಲ ಏನು ಮಾಡಿದ್ವಿ, ಈ ಒಂದು ಕಾರ್ಯಕ್ರಮ ರೂವಾರಿ ನನ್ನ ಅಗಲಗುರ್ಕಿ ಗ್ರಾಮದ ರಾಘವೇಂದ್ರ ಅವರು ಈ ಒಂದು ಕಾರ್ಯಕ್ರಮದ ರೂವಾರಿ. ಅವರ ಒಂದು ಕನಸಿನ ಕೂಸು ಇವತ್ತು ದೊಡ್ಡ ಮಗು ಆಗಿದೆ. ಇವತ್ತು ಇದು ಇನ್ನಷ್ಟು ಹೆಮ್ಮರವಾಗಿ ಬೆಳೆದಿದೆ. ನಿಜಕ್ಕೂ ಇವತ್ತೊಂದು ಅದ್ಭುತ ದಿನ. ಇದರ ಎಲ್ಲ ಒಂದು ಏನು ಯಶಸ್ಸಿನ ಪಾಲನ್ನು ನನ್ನ ಯುವಕರಿಗೆ ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ.
ಸುಮಾರು 4 ಕಿಲೋಮೀಟರ್ ದೂರದ ಒಂದು ದೂರವನ್ನು ಕಾಲ್ನಡಿಗೆ ಮುಖಾಂತರ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರುವಂಥದ್ದು ಯಾವ ರೀತಿ ಫೀಲ್ ಆಗುತ್ತೆ ಸರ್? ಈ ಒಂದು ವಿಶೇಷ ದಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ತಾಲೂಕಿನ ಜನತೆಗೆ ಏನು ಸಂದೇಶ ಕೊಡೋಕೆ ಬಯಸ್ತೀರಿ?
ನೋಡಿ, ನನ್ನ ಚಿಕ್ಕಬಳ್ಳಾಪುರ ಏನಿದೆ ನಿಜಕ್ಕೂ ಒಂದು ಪ್ರಬುದ್ಧ ಜನತೆಯನ್ನು ಹೊಂದಿರುವಂತಹ ಕ್ಷೇತ್ರ. ಈ ಒಂದು ನನ್ನ ಜಾಗದಲ್ಲಿ ಪಂಚಗಿರಿಗಳ ನಾಡಿನಲ್ಲಿ ನನ್ನ ಏನು ಜನ ಇದ್ದಾರೆ, ಎಲ್ಲರೂ ಪ್ರಬುದ್ಧರಿದ್ದಾರೆ, ಜವಾಬ್ದಾರಿಯಿಂದ ನಡ್ಕೊಳ್ಳೋಂತಹ ಜನ ಇದ್ದಾರೆ. ಅವರೆಲ್ಲರೂ ಸಹ ಇವತ್ತು ಯಾವುದೇ ಫಲಾಪೇಕ್ಷೆ ಇಲ್ದಿರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದನ್ನು ನೋಡಿದಾಗ ನನ್ನ ಚಿಕ್ಕಬಳ್ಳಾಪುರಕ್ಕೆ ನಿಜವಾಗ್ಲೂ ಅದ್ಭುತವಾದ ಭವಿಷ್ಯ ಇದೆ ಅಂತ ನನಗನ್ಸುತ್ತೆ. ಅದಕ್ಕೆ ಒಂದು ಕರೆಕ್ಟಾಗಿರೋ ಚಾನಲ್ ಬೇಕಾಗುತ್ತೆ. ಆ ಶಕ್ತಿಯನ್ನು ಒಗ್ಗೂಡಿಸಿ, ಆ ಪ್ರತಿಭೆಯನ್ನು ಒಗ್ಗೂಡಿಸಿ ಹೊಸ ಚಿಕ್ಕಬಳ್ಳಾಪುರವನ್ನು ಕಟ್ಟುವಂಥ ಕೆಲಸನ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ನನ್ನ ಭಾರತ ದೇಶ, ನನ್ನ ನರೇಂದ್ರ ಮೋದಿ ಅವರು ಹೇಳೋ ರೀತಿಯಲ್ಲಿ ನಿಜಕ್ಕೂ ಯುವಕರಿಂದ ಅತ್ಯಂತ ಹೆಚ್ಚಿನ ಯುವಕರಿಂದ ಕೂಡಿರುವಂತಹ ದೇಶ ನನ್ನ ದೇಶ. ಈ ದೇಶಕ್ಕೆ ಅದ್ಭುತವಾದ ಭವಿಷ್ಯ ಇದೆ. ನನ್ನ ಯುವಶಕ್ತಿ ನನ್ನ ದೇಶವನ್ನು ಮುಂದಿನ ದಿನಗಳಲ್ಲಿ ವಿಶ್ವಗುರು ಮಾಡಲಿದೆ. ಏನಿವತ್ತು ಮೂರನೇ ನಾಲ್ಕನೇ ಸ್ಥಾನದಲ್ಲಿದ್ದೀವಿ ಆರ್ಥಿಕ ಸ್ಥಿತಿಯಲ್ಲಿ ಇಡೀ ವಿಶ್ವದಲ್ಲಿ, ಮುಂದೆ ಒಂದು ದಿನ ಈ ನನ್ನ ಯುವಶಕ್ತಿಯ ಕಾರಣಕ್ಕಾಗಿ ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಳ್ಳೋವಂಥ ಕೆಲಸ ಆಗುತ್ತೆ. ನೋಡಿ, ನನ್ನ ಭಾರತ ದೇಶ ವೈವಿಧ್ಯತೆಯಿಂದ ಕೂಡಿರುವಂಥ ದೇಶ. ನನ್ನ ಭಾರತ ದೇಶನ ಬೇರೆ ಯಾವುದೋ ಒಂದು ದೇಶಕ್ಕೆ ಕಂಪೇರ್ ಮಾಡೋಕ್ಕೆ ಬರೋದೇ ಇಲ್ಲ. ಸಾವಿರಾರು ಧರ್ಮ, ಸಾವಿರಾರು ಜಾತಿ, ಸಾವಿರಾರು ಭಾಷೆಗಳಿಂದ ಕೂಡಿರುವಂತಹ, ಹತ್ತಾರು ರಾಜ್ಯಗಳಿಂದ ಕೂಡಿರುವಂತಹ, ಎವ್ರಿ 100 ಕಿಲೋಮೀಟರ್ಸ್, ಪ್ರತಿ 100 ಕಿಲೋಮೀಟ್ರಿಗೆ ನಮ್ಮ ಭಾಷೆ ಚೇಂಜ್ ಆಗುತ್ತೆ, ನಮ್ಮ ಬಟ್ಟೆ ಚೇಂಜ್ ಆಗುತ್ತೆ, ನಮ್ಮ ಊಟ ಚೇಂಜ್ ಆಗುತ್ತೆ. ಅಂತಹ ಅದ್ಭುತವಾದ ನನ್ನ ಭಾರತ ನಾಡಿನಲ್ಲಿ, ಏನು ನನ್ನ ತಾಯಿಯ ಮಡಿನಲ್ಲಿ, ಭಾರತೀಯ ತಾಯಿಯ ಮಡಿನಲ್ಲಿ ಎಲ್ಲ ಧರ್ಮದವರು ಸೇರ್ಕೊಂಡಿದ್ದಾರೆ. ಅದರಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನರು, ಪಾರಸಿಗಳೆಲ್ಲ ಸೇರಿದ್ದಾರೆ. ಅಂತಹ ಒಂದು ನಿಟ್ಟಿನಲ್ಲಿ ನನ್ನ ಚಿಕ್ಕಬಳ್ಳಾಪುರ ಆವತ್ತಿಂದನೂ ಸಹ ಸಾಮರಸ್ಯಕ್ಕೆ ಹೆಸರುವಾಸಿಯಾಗಿರುವಂತಹ ನಗರ ನಂದು, ನನ್ನ ಕ್ಷೇತ್ರ ನಂದು. ಅಂಥ ವಿಷಯದಲ್ಲಿ ಇಫ್ತಿಯಾರ್ ಬಂತು ಅಂದರೆ, ಅವರು ರಂಜಾನ್ ಬಂತು, ಪ್ರತಿ ವರ್ಷವೂ ಅವ್ರ ಜೊತೆ ನಿಂತ್ಕೊಳ್ಳೋಂಥ, ಅವ್ರಿಗೊಂದು ಆತಿಥ್ಯ ಕೊಡುವಂಥ ಕೆಲಸ ನಾವು ಮಾಡಿದ್ದೀವಿ. ಅದೇ ರೀತಿ ಶ್ರೀರಾಮ ನನ್ನ ದೇವರು, ನನ್ನ ಧರ್ಮ, ಅತ್ಯಂತ ಹೆಮ್ಮೆ ಇದೆ ನನ್ನ ಧರ್ಮದ ಬಗ್ಗೆ. ಅದರ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡಿದ್ದೀವಿ. ಖುಷಿಯಾಗೋ ಕೆಲಸ ಏನಂತಂದರೆ, ಇವತ್ತು ಎಷ್ಟೋ ಜನ ಮುಸ್ಲಿಂ ಬಾಂಧವರು ಬಂದು ಅವರು ಪಾನಕ ಹಂಚಿ, ಅವರು ನಮಗೆ ಹಾರಗಳಾಕಿ, ಅವರು ಹೂವುಗಳನ್ನು ಚೆಲ್ಲಿ, ಇನ್ನೇನು ಬೇಕು ನನ್ನ ಚಿಕ್ಕಬಳ್ಳಾಪುರಕ್ಕೆ? ಅದ್ಭುತವಾದ ಚಿಕ್ಕಬಳ್ಳಾಪುರ ನಂದು. ನಿಜಕ್ಕೂ ಮನಸ್ಸು ತುಂಬಿ ಬರುತ್ತೆ. ನಾವು ಇದೇ ರೀತಿ ಸಾಮರಸ್ಯದಿಂದ ಎಲ್ಲರೂ ಸೇರಿ ಚಿಕ್ಕಬಳ್ಳಾಪುರನ ಕಟ್ಟುವಂಥ ಕೆಲಸ ಮಾಡ್ತೀವಿ.